ಪೋಣಿ ಪೋಂಜಿದಿಗಲ.
ಸೊ ಇವಾಗ ನೋಡಿದ್ರಲ್ಲ, ಅದು ಹುಲಿ ಹೆಜ್ಜೆ. ಸೊ ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಮನೇಲಿ ನಾನು ಮಾತ್ರ ಇದ್ದೀನಿ, ಅಣ್ಣ ಎಲ್ಲೋ ಕೆಲಸಕ್ಕೆ ಹೋಗಿದ್ದಾರೆ, ತಮ್ಮ ಕಾಲೇಜ್ ಆ್ಯಂಡ್ ಅಮ್ಮನೂ ಏನೋ ಒಂದು ಪ್ರೋಗ್ರಾಮ್ ಇದೆ ಅಂತ ಕುಶಾಲನಗರಕ್ಕೆ ಹೋಗಿದ್ದಾರೆ. ಕುಶಾಲನಗರ ಕನ್ಫರ್ಮೇಷನ್ ಇಲ್ಲ, ಅಲ್ಲೇ ಅನ್ಕೋತೀನಿ. ಸೊ ಹಾಗೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಒಂದು ಸಲ ವ್ಯೂ ನೋಡ್ಕೊಬಿಡಿ, ಮತ್ತೆ ಅಲ್ಲಿಂದ ಏನು ಸೀನ್ ಅಂತ ನೋಡ್ಕೊಳ್ಳೋಣ. ಸೊ ಈ ವೀಕಲ್ಲಿ ಬ್ಯಾಂಗ್ಳೂರು ಹೋಗೋಣ ಅಂತ ಇದ್ದೀನಿ. ನನ್ನ ಕತೆ ಗೊತ್ತಲ್ಲ ನಿಮಗೆ, ನಾನು ಹೋದರೆ ಹೋದೆ, ಇಲ್ಲ ಅಂದರೆ ಇಲ್ಲ. ಸೊ ಅದಕ್ಕೆ ಈ ವೀಕಲ್ಲಿ ಹೋಗೋಣ ಅಂತಲೇ ಇದ್ದೀನಿ, ನೋಡೋಣ. ಮತ್ತು ಬ್ಯಾಂಗ್ಳೂರು ಹೋದ್ಮೇಲೆ ವ್ಲಾಗ್ಸ್ ತುಂಬ ಬೋರಿಂಗ್ ಇರುತ್ತೆ, ನನಗೆ ಗೊತ್ತು. ನಾನು ನೋಡಿದೆ ನಂದು ಬ್ಯಾಂಗ್ಳೂರು ವ್ಲಾಗ್ಸು ತುಂಬ ಶಾರ್ಟ್ ವ್ಲಾಗ್ಸು ಮಾಡ್ತೀನಿ, ಮತ್ತು ಜಾಸ್ತಿ ಮಾಡೋಕ್ಕೂ ಅಲ್ಲಿ ಮನಸ್ಸು ಬರೋಲ್ಲ. ನನಗೆ ಹೇಗೋ ಬ್ಯಾಂಗ್ಳೂರು ಹೋದರೆ ನಾನು ಈ 365 ಡೇಸ್ನಲ್ಲೂ ಕ್ವಿಟ್ ಮಾಡಿಬಿಡ್ತೀನೋ ಅಂತ ಅನಿಸ್ತದೆ. ಟ್ರೈ ಮಾಡ್ತೀನಿ, ಆಗಷ್ಟು ಮಾಡೋಣ ಅಂತ. ಇಲ್ಲಿದ್ದರೆ ಮಾಡೇ ಮಾಡ್ತೀನಿ ಅಂತ ಒಂದು ಕಾನ್ಫಿಡೆಂಟ್ ಇದೆ. ಸೊ ಅದಕ್ಕೇ ನಾನು ಇಲ್ಲಿ ವಿರಾಜ್ಪೇಟಲ್ಲೇ ಏನಾದರೂ ಜಾಬ್ ಸಿಗುತ್ತಾ ಅಂತ ನೋಡ್ತಾಯಿದ್ದೀನಿ, ಅಟ್ಲೀಸ್ಟ್ ಈ 1 ಇಯರ್ಸ್ ಚಾಲೆಂಜ್ ಮಾಡೋವರೆಗೆ ಮಾತ್ರ. ನೋಡೋಣ ಲೈಫ್ ಹೆಂಗೋಗುತ್ತೆ, ಅದರ ಹಿಂದೆ ನಾವು ಹೋಗಬೇಕು. ನಾವೇನು ಮಾಡಿಫೈ ಏನು ಮಾಡೋಕ್ಕಾಗಲ್ಲ ಲೈಫ್ನ. ಹಂಗಂತ ಹೇಳ್ಕೊಂಡು ನಾವು ಸುಮ್ಮನೆ ಕೂತ್ರಾಗಲ್ಲ, ಏನು ಲೈಫಲ್ಲಿ ಆಗಬೇಕಾಗಿರೋದೇ ಆಗುತ್ತೆ ಅಂತ ಹೇಳ್ಕೊಂಡು ಸುಮ್ಮನೆ ಕೂತ್ರಾಗಲ್ಲ. ಸೊ ನಾವು ಅದ್ರ ಮೇಲೆ ವರ್ಕ್ ಮಾಡಬೇಕಷ್ಟೆ. ಇನ್ನು ಅದರಲ್ಲಿ ಫಲ ಸಿಗುತ್ತಾ ಅನ್ನೋದು next. Just work on it ಅಷ್ಟೇ. ನಾವು ಅದ್ರ ಮೇಲೆ ವರ್ಕ್ ಮಾಡಬೇಕಷ್ಟೇ. ಏನು ಇಂಟ್ರೆಸ್ಟ್ ಇದೆ ಅದನ್ನ ಮಾತ್ರ ಮಾಡಿ. ಸುಮ್ಮನೆ ಇಂಟ್ರೆಸ್ಟ್ ಇಲ್ಲದೆ ಇರೋದನ್ನ ಮಾಡೋದಕ್ಕಿಂತ ಇಂಟ್ರೆಸ್ಟ್ ಇರೋದನ್ನ ಮಾಡಿ, ಅದರಲ್ಲಿ ಸೋತರೂ ಪರವಾಗಿಲ್ಲ. ಅದಕ್ಕೆ ನಾನು ಈ ವ್ಲಾಗಿಂಗ್ ಕೂಡ ಇಂಟ್ರೆಸ್ಟು, ನನಗೆ ಫುಟ್ಬಾಲರ್ ಆಗೋದು ಒಂದು ಇಂಟ್ರೆಸ್ಟು, ಬಟ್ ಅದು ಇನ್ನು ಆಗೋಕ್ಕಾಗಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟಿಗೆ ಬಂದಿದೆ. ಸೊ ಅದಕ್ಕೇನು ಸುಮ್ಮನೆ ಬಿಟ್ಬಿಡೋಣ ಅಂತಿಲ್ಲ, ಆದರೆ ಟ್ರೈ ಮಾಡೋಣ ಅಷ್ಟೇ. ಸೊ ನಂದು ಮೇಯ್ನ್ ಇಂಟೆನ್ಷನ್ ಇವಾಗ ಮೈಂಡಲ್ಲಿ ಏನಿದೆ ಅಂದರೆ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್. ಸೊ ಏನು ಇದು ಪರ್ಮನೆಂಟಾಗಿ ಇರುತ್ತಾ ಅಂತೆಲ್ಲ ಹೇಳೋಕ್ಕಾಗಲ್ಲ, ಆದರೆ ಇರೋವರೆಗೂ ಟ್ರೈ ಮಾಡೋಣ. ಸೊ ನಮ್ಮಲ್ಲಿ ಏನೆಲ್ಲ ಕಲೆಗಳಿದೆ ಅದನ್ನೆಲ್ಲ ತೋರ್ಸೋಕ್ಕೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂದರೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಈ ಥರ. ಸ್ಪೆಷಲಿ ಯೂಟ್ಯೂಬ್ನಲ್ಲಿ ಇನ್ಕಮ್ ಜಾಸ್ತಿ ಇರೋದ್ರಿಂದ, ಅಂದರೆ ದುಡ್ಡು ಬರೋದು ಜಾಸ್ತಿ ಅಂದರೆ ಯೂಟ್ಯೂಬ್ನಲ್ಲಿ. ಅದಕ್ಕೆ ತುಂಬ ಜನ ಯೂಟ್ಯೂಬೇ ಟ್ರೈ ಮಾಡ್ತಾರೆ. ಸೊ ಈ ಗಿಡದ ಹೆಸರು ಏನು ಗೊತ್ತಾ? ಇದ್ರ ಹೆಸರು ಪೇಪರ್ ಗಿಡ. ಅಂದರೆ ಇದರಲ್ಲಿ ಪೇಪರ್ ಹೂವಾಗುತ್ತಂತೆ. ಸೊ ಹೂವಾದಾಗ ತೋರ್ಸೋಣ. ಸೊ ನಮ್ಮ ಸ್ಕೂಲಲ್ಲಿತ್ತು, ಇವಾಗ ನೋಡ್ತಾ ಇದ್ದೀನಿ ಇದನ್ನ. ಪ್ರೈಮರಿ ಸ್ಕೂಲ್ ಟೈಮಲ್ಲಿ ನೋಡಿರೋ ಗಿಡ ಇದು. ಸೊ ಇದೇ ನೋಡಿ ಬ್ರೇಕ್ಫಾಸ್ಟಿಗೆ ಹಲಸಿನಕಾಯ್ದು ಹಿಟ್ಟು. ಸೊ ಇದು ಮತ್ತು ಕಾಫಿ ಕುಡಿತಾ ಇದ್ದೀನಿ ಅಷ್ಟೇ ಇವತ್ತು ಬ್ರೇಕ್ಫಾಸ್ಟಿಗೆ.
ಒಂದೇ ಇದೆ. ಇಲ್ಲಿ ನೀರ್ಲಿ ಸಾಯ್ತೆ ಒಂದು ಇಲ್ಲಿ.
ಪೋಣಿ ಪೋಂಜಿದಿಗಲ್ಲ ಊಟಿಗೆ ಎಂದನ ಉಂಟು ಮತ್ತೆ ಅಲ್ಲಿ ಅದು ಯಾವ ಬಂದು ಇಬ್ಬರೇ ಬಂದು ಇಲ್ಲ ಪೋಯದು ಇಲ್ಲ ಅಂತಮ್ಮ.
ಅಡಿಕೆ ಮರ ಬಿದ್ದಿಯಲ್ಲ.
ಅಡಿಕೆ ಮರ ಸುಮಾರು ಬಿದ್ದಿತ್ತು. ಎಲ್ಲಿ ಇಬ್ಬನೇ ಪಣಿಗೆ.
ಸೊ ಇವಾಗ ನೋಡಿದ್ರಲ್ಲ, ಅದು ಹುಲಿ ಹೆಜ್ಜೆ. ಮನೆ ಹತ್ರ ಹುಲಿ ಏನೋ ಬಂದಿದೆ ಆಯಿತಾ. ಹುಲಿ ಕಂಡಿಲ್ಲ, ಬರೀ ಅದರ ಹೆಜ್ಜೆ ಮಾತ್ರ ಇವಾಗ ನಿಮಗೆ ತೋರಿಸಿದ್ನಲ್ಲ ಅಷ್ಟೇ. ಮಧ್ಯಾಹ್ನ ಊಟಕ್ಕೆ ನೋಡಿ ಬಿರಿಯಾನಿ ಇದೆ ಇವತ್ತು ಸ್ಪೆಷಲ್ಲಾಗಿ. ಸೊ ಇವತ್ತು ಆಟ ಆಡೋಕೆ ಹೋಗೋ ಚಾನ್ಸ್ ಇದೆ, ಆದರೆ ಟರ್ಫಲ್ಲ, ಗ್ರೌಂಡಲ್ಲಿ ಆಟ ಆಡೋಕೆ ಹೋಗೋದು. ಸೊ ಇವಾಗ ಹೋಗೋ ಚಾನ್ಸ್ ಇದೆ, ನೋಡೋಣ. ಫ್ರೆಂಡ್ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾನೆ, ಫೋನ್ ಮಾಡಿದ್ರೆ ಆಟ ಆಡೋಕೆ ಹೋಗಿ ಮತ್ತೆ ಬಂದು ಸಿಗ್ತೀನಿ, ಓಕೆನಾ? ಮತ್ತು ಜಾಸ್ತಿ ವ್ಲಾಗ್ ಆಗಿಲ್ಲ ಅನಿಸುತ್ತೆ. ಅದೇ ಹುಲಿದ ಹೆಜ್ಜೆ ಕಂಡಿದ್ವಲ್ಲ ಅಷ್ಟೇ, ಮತ್ತು ಹುಲಿ ಏನು ಕಂಡಿಲ್ಲ. ಅದೇ ಆಗಲೇ ಹೇಳಿದ್ದೀನಿ, ಇನ್ನೊಂದು ಸಲ ನಿಮಗೆ ಕನ್ಫರ್ಮೇಷನ್ ಹೇಳಿದೆ ಅಷ್ಟೇ. ಸೊ ನೋಡೋಣ ಏನಾಗುತ್ತೆ, ನಿಮ್ಗೆ ಗೊತ್ತಾಗುತ್ತಲ್ಲ. ಇದನ್ನು ನಾನು ತೋರಿಸ್ಬೇಕಂತ ಹೇಳಿದ್ದು. ಸೊ ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಏನಿತ್ತು ಅದೇ ಐಟಮ್ ನನಗಂತೂ ಹಂಗೆ ಅನಿಸ್ತಾ ಇದೆ. ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಒಂದಿಷ್ಟು ಒಂದು ಇಂಚಷ್ಟೇನೋ ಜಾಸ್ತಿ ಆಗಿರುತ್ತೆ ಅಷ್ಟೇ ಹೈಟು. ಲಾಸ್ಟ್ ವೀಡಿಯೋದಲ್ಲಿ ಅಂದರೆ ನಾನು ಅದೇ ಗಿಡ ಎಲ್ಲ ತೋರಿಸಿದ್ನಲ್ಲ, ಅದರಲ್ಲಿ ಇದೊಂದು ಬಿಟ್ಟೋಗಿತ್ತು. ಇದು ಬಟರ್ ಫ್ರೂಟ್ ಗಿಡ, ಸೊ ಚಿಕ್ಕದು. ಸೊ ನೋಡ್ಕೊಬಿಡಿ, ಇನ್ನು ಯಾವತ್ತಾದ್ರೂ ತೋರಿಸುವ ದೊಡ್ಡದಾದ್ಮೇಲೆ. ಇವತ್ತೆಂಥ ಫಂಕ್ಷನ್ಗೆ ಹೋಗಿದ್ದು?
ನಮ್ಮ ಸಂಘದ ಸೌರ್ಯದು ಟೀಮ್.
ಅದು
ಅದರದ್ದು ಪ್ರೋಗ್ರಾಮ್ ಇತ್ತು ಇವತ್ತು ನಮಗೆ.
ಅದಕ್ಕೆ ಹೋಗಿದ್ದಾ?
ಹ್ಞೂ.
ಇಷ್ಟು ಲೇಟ್ ಆಯಿತು?
ಲೇಟಲ್ಲಿ ಫಂಕ್ಷನ್ ಮುಗಿಬೇಕಲ್ಲಪ್ಪ.
ಹ್ಞೂ. ಹೆಂಗಿತ್ತು ಫಂಕ್ಷನ್?
ಚೆನ್ನಾಗಿತ್ತು.
ಚೆನ್ನಾಗಿತ್ತಷ್ಟೇ.
ಹ್ಞೂ.
ಏನೆಲ್ಲ ಇತ್ತು, ಹೆಂಗಿತ್ತು?
ನಮಗೆಲ್ಲ ಮಾಹಿತಿ ಕೊಟ್ಟರು.
ಎಂಥ ಬಗ್ಗೆ?
ಅದೇ ವಯಸ್ಸಾದವ್ರನ್ನ ಹೇಗೆ ಕಾಪಾಡಿ ನೀರಿಂದೆಲ್ಲ ಪಾರಿ ಮಾಡಿ ತಂದು ಹಾಕಬೇಕು, ಮತ್ತು ಆ್ಯಂಬುಲೆನ್ಸಿಗೆ ಫೋನ್ ಮಾಡಲಿಕ್ಕೆ, ಆ್ಯಂಬುಲೆನ್ಸ್ ಮತ್ತು ಯಾರಾದರೂ ಸತ್ತೋದ್ರೆ ಹೆದರಬಾರ್ದು, ನಾವೇ ಅವ್ರನ್ನ ದಫನ ಮಾಡಬೇಕು.
ಹ್ಞೂ. ಹ್ಞೂ.
ಅದನ್ನೆಲ್ಲ ಹೇಳಿಕೊಟ್ರು.
ಮಾಡ್ತೀರದಲ್ಲ?
ಮಾಡ್ತೀವಿ.
ಹ್ಞೂ, ಸರಿ. ಚಿಂಟು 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 ಚಿಂಟು. ಸೊ ಇವತ್ತಿನ ವೀಡಿಯೋಗೆ ಇಷ್ಟೇ. ಇನ್ನೇನು ಊಟ ಎಲ್ಲ ಆಯಿತು, ಇವಾಗ ಮಲ್ಗೋದೆ. ಸೊ ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.